Panja Shri Sadashiva ಪರಿವಾರ ಪಂಚಲಿಂಗೇಶ್ವರ ದೇವಸ್ಥಾನವು ಪಂಜ ಸಾವಿರ ಸೀಮೆಯ ದಿವ್ಯ ದೇಗುಲವಾಗಿದೆ. ದೇಗುಲಕ್ಕೆ ಸಂಬಂಧಪಟ್ಟಂತೆ ಹಲವಾರು ದೈವಿಕ ಶಕ್ತಿಗಳನ್ನು ಆರಾಧಿಸುತ್ತಿದ್ದು, ಇವುಗಳಲ್ಲಿ ಶ್ರೀ ಉಳ್ಳಾಕುಲು ಮತ್ತು ಶ್ರೀ ಕಾಚುಕುಜುಂಬ ಶಕ್ತಿಗಳು ಪ್ರಾಮುಖ್ಯ ಪಡೆದಿವೆ. ಪಂಜ ಕ್ಷೇತ್ರದ ಮೂಲ ಸ್ಥಳವಾಗಿರುವ ಬಂಟಮಲೆಯ ನಾಗತೀರ್ಥ ಎಂಬ ಪವಿತ್ರ ಸ್ಥಳದಲ್ಲಿ ಹುಟ್ಟಿದ ನಾಗತೀರ್ಥ ಹೊಳೆಯು ಮುಂದೆ ಪಂಬತ್ತಾಡಿ ಗ್ರಾಮದ ಗರಡಿ ಬೈಲಿನಲ್ಲಿ ಹರಿಯುತ್ತಾ ಸಾಗುವ ಇದೇ ಗರಡಿ ಬೈಲಿನ ದಡದಲ್ಲಿ ಶ್ರೀ ಉಳ್ಳಾಕುಲು ಮತ್ತು ಶ್ರೀ ಕಾಚುಕುಜುಂಬ ಸಾನ್ನಿಧ್ಯಗಳ ಮೂಲ ನೆಲೆಯಿದೆ. ಇತ್ತೀಚಿನ ವರ್ಷಗಳಲ್ಲಿ ದೇಗುಲಕ್ಕೆ ಸಂಬಂಧಿಸಿದ ಈ ಎರಡು ಸಾನ್ನಿಧ್ಯಗಳ ಬಗ್ಗೆ ದೈವಜ್ಞರ ಮೂಲಕ ಚಿಂತಿಸಿ ವಾಸ್ತುಶಿಲ್ಪಿಗಳ ನೇತೃತ್ವದಲ್ಲಿ ಮೂಲ ಗರಡಿ ಬಯಲಿನಲ್ಲಿ ಯೋಗ್ಯವಾದ ಮಾಡವೊಂದನ್ನು ನಿರ್ಮಿಸಿ ಅದರಲ್ಲಿ ಉಳ್ಳಾಕುಲು ಮತ್ತು ಕಾಚುಕುಜುಂಬ ದೈವಿಕ ಶಕ್ತಿಗಳನ್ನು ಪ್ರತಿಷ್ಠಾಪಿಸಿ ಆರಾಧಿಸಿಕೊಂಡು ಬರಲಾಗುತ್ತಿತ್ತು. ಆದರೆ ದೇಗುಲದ ಆಡಳಿತ ಮಂಡಳಿಗೆ ದೈವಿಕ ಶಕ್ತಿಗಳ ಬಗ್ಗೆ ಮತ್ತೊಮ್ಮೆ ದೈವಜ್ಞರ ಮೂಲಕ ಚಿಂತಿಸುವ ಅನಿವಾರ್ಯತೆ ಒದಗಿ ಬಂತು. ಹಾಗೆ ಚಿಂತಿಸಿದಾಗ ಈಗಿರುವ ಉಳ್ಳಾಕುಲು ಮಾಡದ ಎದುರು ಪಶ್ಚಿಮಾಭಿಮುಖವಾಗಿ ಶ್ರೀ ಕಾಚುಕುಜುಂಬ ದೈವಕ್ಕೆ ಪ್ರತ್ಯೇಕ ಚಾವಡಿ ನಿರ್ಮಿಸಿ ದೈವವನ್ನು ಪ್ರತಿಷ್ಠಾಪಿಸಿ ಆರಾಧಿಸಿಕೊಂಡು ಬಂದಲ್ಲಿ ಊರಿಗೆ ಹಾಗೂ ಭಕ್ತಾದಿಗಳಿಗೆ ಕ್ಷೇಮವೆಂದು ಕಂಡುಬಂತು. ಇದಕ್ಕೆ ಪೂರಕವಾಗಿ ದೇಗುಲದ ಆಡಳಿತ ಮಂಡಳಿ ಶ್ರೀ ಕಾಚುಕುಜುಂಬ ದೈವಸ್ಥಾನ ನಿರ್ಮಾಣದಲ್ಲಿ ಕಾರ್ಯೋನ್ಮುಖವಾಗಿದ್ದು ನಿರ್ಮಾಣ ಕಾರ್ಯ ಅಂತಿಮ ಹಂತದಲ್ಲಿದೆ.
ಇದು ಮುಖ್ಯವಾಗಿ ಕಾಜುಕುಜುಂಬ ದೇವಸ್ಥಾನ, ನಮ್ಮ ಸದಾಶಿವ ಪಂಚಲಿಂಗೇಶ್ವರ ದೇವರ ಬಲಗೈ ಬಂಟ ಕಾಜುಕುಜುಂಬ ಅಂತೇಳಿದರೆ. ಇಲ್ಲಿ ಮುಖ್ಯವಾಗಿ ಕಾಜುಕುಜುಂಬ ಅಂತೇಳಿದರೆ ಭಾರಿ ಶಕ್ತಿ ಇರುವ ದೈವ. ಹಾಗೆ ಇಲ್ಲಿ ಮೊದಲು ಆ್ಯಕ್ಚುಲಿ ಕಾಜುಕುಜುಂಬ ಉಳ್ಳಾಕ್ಲು ಇದು ಮೂಲಸ್ಥಾನ, ಸದಾಶಿವ ಪಂಚಲಿಂಗೇಶ್ವರ ದೇವ ದೇವರ ಉಳ್ಳಾಕ್ಲು ಮತ್ತು ಕಾಜುಕುಜುಂಬನ ಮೂಲಸ್ಥಾನ. ಇಲ್ಲಿ ಒಂದು ಐದು ಆರು ವರ್ಷದ ಮೊದಲು ನಾನು ಆ ಟೈಮಲ್ಲಿ ಆಡಳಿತಾಧಿಕಾರಿಯಾಗಿದ್ದೆ. ಆ ಸಮಯದಲ್ಲಿ ಪ್ರಶ್ನಾ ಚಿಂತನೆ ಮಾಡಿ ಇಲ್ಲಿ ಉಳ್ಳಾಕ್ಲು ಮತ್ತು ಕಾಜುಕುಜುಂಬ ಎರಡೂ ದೈವಗಳನ್ನು ಒಂದೇ ಚಾವಡಿಯಲ್ಲಿ ಆವತ್ತಿನ ಪ್ರಶ್ನೆ ಪ್ರಕಾರ ನಾವು ಪ್ರತಿಷ್ಠಾಪನೆ ಮಾಡಿ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದೇವೆ ಕಳೆದ ಆರು ವರ್ಷಗಳಿಂದ. ಆದರೆ ಕಳೆದ ವರ್ಷ ನೇಮದಲ್ಲಿ ಕಾಜುಕುಜುಂಬ ಹೇಳಿತು, ಮೊದಲ ಪುರಾತನ ಕಾಲದಲ್ಲಿ ನಾವು ಬೇರೆ ಬೇರೆ ಇದ್ದದ್ದು, ಪೂರ್ವ ಪಶ್ಚಿಮವಾಗಿದ್ದದ್ದು. ಹಾಗೆ ನನಗೆ ಬೇರೆ ಒಂದು ಚಾವಡಿ ಮಾಡಿದರೆ ಒಳ್ಳೆಯದಿತ್ತು, ನೀವೊಂದು ಪ್ರಶ್ನಾ ಚಿಂತನೆ ಮಾಡಿ ಅದಕ್ಕೆ ಕ್ರಮ ತಗೊಳ್ಳಿ ಅಂತ ಹೇಳಿದರು. ಹಾಗೆ ಅದೇ ರೀತಿ ನಾವು ಇಲ್ಲೇ ಸ್ಥಳ ಪ್ರಶ್ನೆ ಇಟ್ಟು ಮಧು ರಂಗನಾರಾಯಣ ಭಟ್ಟು ಮತ್ತು ಸತ್ಯನಾರಾಯಣ ಭಟ್ ಪಂಜ ಇವರ ಜಂಟಿ ಪ್ರಶ್ನಾ ಚಿಂತನೆ ಮಾಡಿದಾಗ ಕಾಜುಜುಂಬನಿಗೆ ಪ್ರತ್ಯೇಕ ಚಾವಡಿ ಆಗಬೇಕು ಅಂತಾಯಿತು. ಹಾಗೆ ಚಾವಡಿ ಪ್ರತ್ಯೇಕ ಚಾವಡಿ ಆಗಿದೆ. ನಾಡ್ದು ಡಿಸೆಂಬರ್ ಮೂರು ನಾಲ್ಕು ಐದಕ್ಕೆ ಪ್ರತಿಷ್ಠಾಪನೆ ಆಗಲಿಕ್ಕೂ ಇದೆ. ಜಾತ್ರೆ ಸಮಯದಲ್ಲಿ ಅಲ್ಲಿ ಜಾತ್ರಾ ಅವಭೃತ ಸ್ನಾನ ಆಗಿ ಧ್ವಜ ಅವರೋಹಣ ಆದ ಮೇಲೆ ಅಲ್ಲಿಂದ ಭಂಡಾರ ಇಲ್ಲಿಗೆ ಬಂದು ಉಳ್ಳಾಕ್ಲು ಮತ್ತು ಕಾಜುಗುಜುಂಬ ನೇಮ ಆಗ್ತದೆ ಪ್ರತಿ ವರ್ಷ. ಅದೇ ರೀತಿ ಈ ಸಾರಿಯೂ ಉಳ್ಳಾಕ್ಲು ಮತ್ತು ಕಾಜುಗುಜುಂಬನಿಗೂ ಜಾತ್ರೆ ಸಮಯದಲ್ಲಿ ನೇಮ ಆಗ್ತದೆ. ನಾಡ್ದು ಪ್ರತಿಷ್ಠೆ ಆಗ್ತದೆ.
ದೈವಸ್ಥಾನದ ಪ್ರತಿಷ್ಠಾ ಕಾರ್ಯವು ಇದೇ ಡಿಸೆಂಬರ್ ತಿಂಗಳ ಮೂರು, ನಾಲ್ಕು, ಐದರಂದು ಶ್ರೀ ಕ್ಷೇತ್ರದ ತಂತ್ರಿಗಳ ಮೂಲಕ ನಡೆಯಲಿದೆ.
ನಾಡ್ದು ಮೂರನೇ ತಾರೀಕಿಗೆ ಬೆಳಿಗ್ಗೆ ಗಣಹೋಮ ಮತ್ತು ಮೃತ್ಯುಂಜಯ ಹೋಮ ಮತ್ತು ಸಂಜೆ ದುರ್ಗಾಪೂಜೆ ಮತ್ತು ಸುದರ್ಶನ ಹೋಮ, ಅಘೋರ ಹೋಮ ನಡೀಲಿಕ್ಕಿದೆ ಮೂರನೇ ತಾರೀಕಿಗೆ. ನಾಲ್ಕನೇ ತಾರೀಕಿಗೆ ಸಂಜೆ ವಾಸ್ತು ಹೋಮ, ವಾಸ್ತು ರಕ್ಷೋಘ್ನ, ವಾಸ್ತು ಬಲಿ ನಡೆದು ಐದನೇ ತಾರೀಕಿಗೆ ಬೆಳಿಗ್ಗೆ ಗಣಹೋಮ ಆಗಿ ಹತ್ತುವರೆಯಿಂದ ಹನ್ನೊಂದುವರೆಯ ಮುಹೂರ್ತದಲ್ಲಿ ಕಾಜುಜುಂಬನ ದೈವ ದೈವದ ಪ್ರತಿಷ್ಠೆ ಆಗ್ತದೆ ಇಲ್ಲಿ.
ಶ್ರೀ ಕಾಚುಕುಜುಂಬ ದೈವದ ಇತಿಹಾಸವೇ ರೋಚಕ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಸುಪರ್ದಿಯಲ್ಲಿ ಬರುವ ಕಾರ್ಣಿಕ ದೈವ ಬಲ್ನಾಡು ಶ್ರೀ ಉಳ್ಳಾಳ್ತಿ. ಇಲ್ಲಿ ಶ್ರೀ ಉಳ್ಳಾಳ್ತಿಯ ಬಲಗೈ ಬಂಟನಾದ ಕಾಚುಕುಜುಂಬ ದೈವಕ್ಕೆ ಪಂಜ ದೇಗುಲದಲ್ಲಿ ನಡೆಯುವ ಏಳು ದಿನಗಳ ಜಾತ್ರಾ ಮಹೋತ್ಸವವು ಬಹಳ ಮಹತ್ವಪೂರ್ಣವಾಗಿ ನಡೆಯುವ ವಿಚಾರ ತಿಳಿಯುತ್ತದೆ. ಪಂಜ ಜಾತ್ರೆಗೆ ಹೋಗಲೇಬೇಕೆಂದು ನಿರ್ಧರಿಸಿದ ಕಾಚುಕುಜುಂಬನು ಶ್ರೀ ಉಳ್ಳಾಳ್ತಿಯಲ್ಲಿ ಪಂಜ ಜಾತ್ರೆಗೆ ಹೋಗುವ ಬಗ್ಗೆ ಅನುಮತಿ ಕೇಳಿದಾಗ ಕಾಚುಕುಜುಂಬನ ಆಸೆಯನ್ನು ನಿರಾಸೆ ಮಾಡದ ಶ್ರೀ ಉಳ್ಳಾಳ್ತಿಯು ಒಂದು ದಿನದ ಮಟ್ಟಿಗೆ ಹೋಗಿ ಬರಲು ಅನುಮತಿ ಕೊಡುತ್ತಾಳೆ. ಶ್ರೀ ಉಳ್ಳಾಳ್ತಿಯ ಅನುಮತಿ ಪಡೆದ ಕಾಚುಕುಜುಂಬನು ಬಹಳ ಉತ್ಸಾಹದಿಂದ ಪಂಜಕ್ಕೆ ಆಗಮಿಸುತ್ತಾನೆ. ಬಂದವನು ಜಾತ್ರೆಯನ್ನು ಕಣ್ತುಂಬಿಸಿಕೊಂಡು ಆನಂದದಲ್ಲಿ ತೇಲಾಡುತ್ತಾ ಜಾತ್ರೆಯ ಏಳು ದಿನವೂ ಪಂಜದಲ್ಲಿದ್ದು ಜಾತ್ರೆ ಕೊನೆಗೊಂಡ ನಂತರ ಅವಸರ ಅವಸರವಾಗಿ ಬಲ್ಲಾಡು ಶ್ರೀ ಉಳ್ಳಾಳ್ತಿ ಸಾನ್ನಿಧ್ಯಕ್ಕೆ ತೆರಳುತ್ತಾನೆ. ಇವನನ್ನು ನೋಡಿದ ಶ್ರೀ ಉಳ್ಳಾಳ್ತಿಯು ಕಾಚುಕುಜುಂಬನ ಮೇಲೆ ಕೋಪಗೊಂಡು ಗದರಿಸುತ್ತಾಳೆ. ಇದರಿಂದ ಮನನೊಂದ ಕಾಚುಕುಜುಂಬನು ಉಳ್ಳಾಳ್ತಿಯಲ್ಲಿ ಪರಿಪರಿಯಾಗಿ ಅರಿಕೆ ಮಾಡುತ್ತಾ ಮುಂದೆ ನಾನು ಪಂಜಾದೇಗುಲದ ಪ್ರಶಾಂತ ಸ್ಥಳದಲ್ಲಿ ನೆಲೆ ನಿಲ್ಲುತ್ತೇನೆ ಹಾಗೂ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಮತ್ತು ಕುಕ್ಕೆಯಲ್ಲಿ ಕೂಡ ನೆಲೆ ನಿಂತು ಭಕ್ತಾದಿಗಳ ಧರ್ಮ ರಕ್ಷಣೆಯಲ್ಲಿ ಕೂಡ ತೊಡಗಿಸಿಕೊಳ್ಳುತ್ತೇನೆ ಎಂದು ಹೇಳಿ ಶ್ರೀ ಉಳ್ಳಾಳ್ತಿಯ ಆಶೀರ್ವಾದ ಪಡೆದುಕೊಂಡು ಪಂಜಕ್ಕೆ ಬಂದು ದೇಗುಲದ ದೇವರ ಅನುಮತಿಯೊಂದಿಗೆ ಶ್ರೀ ದೇವರ ಬಲಗೈ ಬಂಟನಾಗಿ ಧರ್ಮ ರಕ್ಷಣೆ ಕಾರ್ಯದಲ್ಲಿ ತೊಡಗಿಸಿಕೊಂಡ ಎಂಬ ಪ್ರತೀತಿ ಇದೆ.
ಇದು ಬಹುಶಃ ನಮ್ಮ ವ್ಯವಸ್ಥಾಪನಾ ಅಧ್ಯಕ್ಷರು ಆಗಸ್ಟ್ ತಿಂಗಳಲ್ಲೊಂದು ಸಭೆ ಕರೆದಿದ್ದರು. ಅದಕ್ಕಿಂತ ಹಿಂದೆ ಅವರೇ ಆಗ ಹೇಳಿದಾಗೆ ಜಾತ್ರೆ ಸಮಯದಲ್ಲಿ ಒಂದು ಮಧೂರು ರಂಗನಾರಾಯಣ ಭಟ್ಟರನ್ನು ಹಿಡಿದು ಒಂದು ಪ್ರಶ್ನೆ ಇಟ್ಟರು ದೇವಸ್ಥಾನದಲ್ಲಿ. ಆಗ ಏನಂತ ಹೇಳಿದರೆ ಒಬ್ಬರಿಗೆ ದರ್ಶನ ಬಂದು ಆಗ ಯಾರು ಅಂತ ಹೇಳಿ ಕೇಳುವಾಗ ನಾನು ಕಾಚಿ ಕುಜುಂಬ, ನನಗೆ ಸ್ಥಾನ ಬೇರೆಯೇ ಆಗಬೇಕು ಅಂತ ಹೇಳುವ ಉದ್ದೇಶದಲ್ಲಿ ಆಗ ಅವರು ಒಂದು ಮಾತನ್ನು ಹೇಳಿದರು. ಬೇರೆ ಮಾಡಿದರೆ ನಿನ್ನ ಇದು ಸರಿಯಾಗ್ತದೆ ಅಂತ ಹೇಳಿ ಸರಿಯಾಗ್ತದೆ ಅಂತ ಹೇಳುವಾಗ ಅವನ ದರ್ಶನ ಕೂಡ ಬಿಟ್ಟೋಯ್ತು. ಅದಕ್ಕೆ ಪೂರಕವಾಗಿ ನಮ್ಮ ಆಡಳಿತ ಮಂಡಳಿ ಏನಂತ ಹೇಳಿದರೆ ಕೂಡಲೇ ಕಾರ್ಯಪ್ರವೃತ್ತರಾಗಿ ಇದನ್ನು ಮಾಡೋದೊಂದು ನಿರ್ಣಯ ಮಾಡಿ ಕೂಡಲೇ ತಂತ್ರಿಗಳನ್ನು ಕೂಡ ಸಂಪರ್ಕಿಸಿ ಡಿಸೆಂಬರ್ ಮೂರು ನಾಲ್ಕು ಐದಕ್ಕೆ ಪ್ರತಿಷ್ಠಾಪನೆ ಮಾಡುವಂಥ ನಿರ್ಣಯ ಮಾಡಿದರು. ಈ ಒಂದು ವ್ಯವಸ್ಥೆಯಲ್ಲಿ ಬರೀ ನಾನು ನಾಲ್ಕು ತಿಂಗಳ ಗ್ಯಾಪ್ ಮಾತ್ರ ನಮಗೆ ಸಿಕ್ಕಿದಲ್ಲಿ ನಾವು ಕೂಡಲೇ ಅದಕ್ಕೆ ಕಾರ್ಯಪ್ರವೃತ್ತರಾಗಿ ಪ್ರತಿ ಗ್ರಾಮದ ಸಂಚಾಲಕರನ್ನು ಮಾಡಿ ಈಗ ಬಹುಶಃ ಒಂದು ಹದಿನೈದು ದಿವಸದ ಹಿಂದೆ ಒಳ್ಳೆ ಚಾಲನೆ ಕೊಡ್ತಾ ಇದ್ದೇವೆ. ಇದಕ್ಕೆ ಪ್ರತಿ ಗ್ರಾಮದಲ್ಲಿ ಹೋಗ್ತಾ ಇದ್ದೇವೆ. ಬಹುಶಃ ನಮ್ಮ ಕಾಚಿಕುಜುಂಬ ದೈವ ಅಂತ ಹೇಳುವಂಥದ್ದು ಭಕ್ತಾದಿಗಳಿಗೆ ದೊಡ್ಡ ಬರ್ಡನ್ ಕೊಡಲಿಲ್ಲ. ಯಾಕಂತ ಹೇಳಿದರೆ ನಮಗೆ ಈಗಾಗಲೇ ಕೆಲವು ವಸ್ತು ರೂಪದ ದಾನಿಗಳು ಕೂಡ ಸಿಕ್ಕಿದ್ದಾರೆ. ನಾವು ಟೋಟಲ್ ಒಂದು ಹತ್ತು ಹನ್ನೊಂದು ಲಕ್ಷದ ಬಜೆಟನ್ನು ಇಟ್ಟುಕೊಂಡಿದ್ದೆವು. ನಮಗೀಗ ಒಂದು ಆರು ಲಕ್ಷದ ಬಜೆಟ್ ಸಾಕಾಗ್ತದೆ ದಾನಿಗಳು ಸಿಕ್ಕಿದ ಕಾರಣ. ಆದ ಕಾರಣ ಮರದ ಇರ್ಬೋದು, ಹಂಚೆ ಇರ್ಬೋದು, ಎಲ್ಲ ಮರದ ಕೆಲಸ ಇರ್ಬೋದು, ಇದೆಲ್ಲ ದಾನಿಗಳ ಮುಖಾಂತರ ಬಂದದ್ದು. ಆದ ಕಾರಣ ನಮಗೆ ದೊಡ್ಡ ಬರ್ಡನೇನು ಭಕ್ತಾದಿಗಳಿಗೆ ಕಾಚಿಕುಂಜ ಬಿಡಲಿಲ್ಲ. ಈಗ ದೇವಸ್ಥಾನದ ಆಡಳಿತ ಮಂಡಳಿ ನಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವೆಲ್ಲ ಕಮಿಟಿ ಮಾಡಿಕೊಂಡು ಪ್ರತಿ ಗ್ರಾಮದ ಪ್ರತಿ ನಮ್ಮ ಕೂತುಗುಂಜ ಮತ್ತು ಪಂಬೆತ್ತಾಡಿ, ಕಲ್ಮಡ್ಕ, ಐವತ್ತುಕ್ಕಲು, ಎಳ್ಮೂರು ಇಷ್ಟು ಗ್ರಾಮದ ಪ್ರತಿ ಮನೆಗಳಿಗೆ ಮೂರು ನಾಲ್ಕು ಐದರ ಒಂದು ಉದ್ಘಾಟನೆ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಕಾಗದ ಮತ್ತು ದೇಣಿಗೆ ಬಗ್ಗೆ ಕೇಳ್ತಾ ಇದ್ದೇವೆ. ಒಳ್ಳೆ ರೀತಿಯಲ್ಲಿ ಆಗ್ತಾ ಉಂಟು. ಈಗಾಗಲೇ ಡಾಕ್ಟ್ರು ಒಂದು ಜಮಾ ಖರ್ಚುಗಳ ಬಗ್ಗೆ ಇದು ಮಾಡಿದ್ದಾರೆ. ಅದರಲ್ಲಿ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಜಮೆ ಆಗಿದೆ. ಖರ್ಚು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆಗಿದೆ. ಅದನ್ನೆಲ್ಲ ನಾಡಿದ ಮುಂದಿನ ದಿನಗಳಲ್ಲಿ ಹೊಂದಾಣಿಕೆ ಮಾಡಿ ಇವರಿಗೆ ದೊಡ್ಡ ಬರ್ಡನ್ ಆಗದಾಗೆ, ದೇವಸ್ಥಾನಕ್ಕೆ ಬರ್ಡನ್ ಆಗದಾಗೆ ನಾವು ಇದರೇ ಒಂದು ಲೆಕ್ಕಾಚಾರವನ್ನು ಮಾಡಿ ಸಭೆಗೆ ಮಂಡಿಸ್ತೇವೆ.
ದೇಗುಲದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ದೇವಿಪ್ರಸಾದ್ ಕಾನತ್ತೂರು ಮತ್ತು ಸದಸ್ಯರ ನೇತೃತ್ವದಲ್ಲಿ ಕೆಲಸ ಕಾರ್ಯಗಳು ನಡೆಯುತ್ತಿದ್ದು, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿ ಪರಮೇಶ್ವರ ಬಿಳಿಮಲೆ, ಕಾರ್ಯದರ್ಶಿಯಾಗಿ ಆನಂದಗೌಡ ಜಲಕದಹೊಳೆ, ಉಪಾಧ್ಯಕ್ಷರಾಗಿ ಉಮೇಶ್ ಬುಡಂಗಿ ನೇತೃತ್ವ ವಹಿಸಿದ್ದಾರೆ.